ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech with Shreeram YouTube channel. ನಾನು ಶ್ರೀರಾಮ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಈಗಾಗಲೇ ವಿಡಿಯೋದ ಟೈಟಲ್ ಮತ್ತೆ ತಮ್ಮಲ್ಲಿ ನೋಡಿ ಗೊತ್ತಾಗಿರುತ್ತೆ ನಿಮ್ಮ ಹಳೆಯ ಫೋನ್ನ ಯಾವ ಥರ CC ಕ್ಯಾಮ್ರಾಗೆ ಯೂಸ್ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು, ನೀವು ತುಂಬಾ ಜನ ಏನು ಮಾಡ್ತೀರಾ ಅಂದ್ರೆ ಹೊಸ ಫೋನ್ನ ತಗೊಂಡಾದ್ಮೇಲೆ ಹಳೆ ಫೋನ್ನ ಹಾಗೆ ಬಿಸಾಕಿರ್ತೀರಲ್ಲ, ಅಂದ್ರೆ ಬೇರೆಯವ್ರಿಗೆ ಸೇಲ್ ಮಾಡಬೇಕು ಅಂತ ಅನ್ಕೊಂಡಿರ್ತೀರಾ. ಆದ್ರೆ ಅದೇ ಫೋನ್ನ ನಿಮ್ಮ CC camera ಆಗಿ ಕನ್ವರ್ಟ್ ಮಾಡಿ ಅಮೌಂಟನ್ನು ಕೂಡ ಸೇವ್ ಮಾಡ್ಕೊಬೋದು. ಅದೇ ನೀವು ಹೊಸ CC ಕ್ಯಾಮ್ರಾನ ಪರ್ಚೇಸ್ ಮಾಡ್ತಾ ಅಂದ್ರೆ ಎಷ್ಟು ಸಾವಿರ ರೂಪಾಯಿ ಆಗುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಅದರ ಯೋಚನೆ ಬಿಟ್ಬಿಡಿ, ವಿತಿನ್ 2 to 3 minute ಒಳಗೆ ನಿಮ್ಮ ಹಳೆಯ ಫೋನ್ನ CC ಕ್ಯಾಮ್ರಾಗೆ ಕನ್ವರ್ಟ್ ಕೂಡ ಮಾಡ್ಬೋದು. ಹೇಗೆ ಮಾಡೋದು, ಯಾವ ಅಪ್ಲಿಕೇಶನ್ ಪ್ರತಿಯೊಂದು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಯಾರು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಅದಕ್ಕಿಂತ ಮುಂಚೆ ನೀವೇನೋ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತೆ ಚಾನಲ್ ಹೊಸದಾಗಿ ನೋಡ್ತಿದ್ರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆಲ್ ಮಾಡ್ಕೊಂಡ್ರೆ ಅಂದ್ರೆ ಇದೇ ರೀತಿ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನೀವೇ ಮೊದಲು ನೋಡ್ಬೋದು. ಬೇಗ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಹಾಗೆ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ನಿಮ್ಮ ಹಳೆಯ ಫೋನ್ CC ಕ್ಯಾಮ್ರಾಗೆ ಕನ್ವರ್ಟ್ ಮಾಡಬೇಕು ಅಂದ್ರೆ ಫಸ್ಟ್ ಎರಡು ಫೋನಲ್ಲಿ ಕೂಡ ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಕೂಡ ಮಾಡಬೇಕಾಗುತ್ತೆ. ಇದು ನನ್ನ ಹೊಸ ಫೋನ್ ಕೂಡ ಆಗಿದೆ, ಇದು ನನ್ನ ಹಳೆಯ ಫೋನ್ ಕೂಡ ಆಗಿದೆ. ಹೊಸ ಫೋನಲ್ಲಿ ಕೂಡ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಬೇಕಾಗುತ್ತೆ, ನಂತರ ಹಳೆ ಫೋನಲ್ಲಿ ಕೂಡ ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಫಸ್ಟ್ ನಿಮ್ಮ ಹೊಸ ಫೋನ್ ತಗೊಳ್ಳಿ. ಹೊಸ ಫೋನ್ ತಗೊಂಡಾದ್ಮೇಲೆ ಡೈರೆಕ್ಟಾಗಿ ಪ್ಲೇಸ್ಟೋರ್ಗೆ ಬನ್ನಿ, ಸರ್ಚ್ ಮಾಡಿ at home camera remote monitor ಅಂತ. ಈ ಒಂದು ರೆಡ್ ಕಲರ್ ಅಪ್ಲಿಕೇಶನ್ ಕೂಡ ಕಾಣುತ್ತೆ, ನೋಡ್ಬೋದು. ಇಲ್ಲಿ ನೀವೇ ಝೂಮ್ ಕೂಡ ಮಾಡ್ತಾ ಇದ್ದೀನಿ. ಈ ಒಂದು ಅಪ್ಲಿಕೇಶನ್ನ ನಿಮ್ಮ ಹೊಸ ಫೋನಿಗೆ ಡೌನ್ಲೋಡ್ ಕೂಡ ಮಾಡ್ಕೊಬೇಕಾಗುತ್ತೆ. ಡೌನ್ಲೋಡ್ ಮಾಡಿ ಆದ್ಮೇಲೆ ಸಿಂಪಲ್ ಆಗಿ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ್ಮೇಲೆ ಸಿಂಪಲ್ ಆಗಿ ಅಗ್ರಿ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಸ್ಟಾರ್ಟಿಂಗ್ ನೀವು ಇಲ್ಲಿ ರಿಜಿಸ್ಟರ್ ಕೂಡ ಮಾಡ್ಕೊಬೇಕಲ್ಲ, ನಿಮ್ಮ ಜಿಮೇಲ್ ID ಕೊಟ್ಬಿಟ್ಟು ರಿಜಿಸ್ಟರ್ ಕೂಡ ಮಾಡ್ಕೊಬೇಕಾಗುತ್ತೆ. ಸಿಂಪಲ್ ಆಗಿ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಿಮ್ಮ ಇಮೇಲ್ ಹಾಕಿ ಪಾಸ್ವರ್ಡ್ ಹಾಕಿ ಅದಾದ್ಮೇಲೆ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡ್ತಾನಿಗೆ ನಿಮ್ಮ ಅಕೌಂಟ್ಲಿ ಓಪನ್ ಕೂಡ ಆಗುವಂಥದ್ದು. ನಂದು ಆಲ್ರೆಡಿ ಇಲ್ಲಿ ಅಕೌಂಟ್ ಇರೋದ್ರಿಂದ ಡೈರೆಕ್ಟ್ ಆಗಿ ಸೈನ್ ಇನ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಂತರ ನೋಡ್ಬೋದು ಸೈನ್ ಅಪ್ ಮಾಡ್ಕೊಳ್ತಂದ್ರೆ ಡೈರೆಕ್ಟ್ ಆಗಿ ಈ ರೀತಿ ಇಂಟರ್ಫೇಸ್ ಕೂಡ ಬರುವಂಥದ್ದು. ಈಗ ನಿಮ್ಮ ಹೊಸ ಮೊಬೈಲ್ನ ಹಾಗೆ ಸೈಡ್ ಇಡಿ. ಈಗ ಮತ್ತೆ ನಿಮ್ಮ ಹಳೆ ಮೊಬೈಲ್ನ ತಗೊಬೇಕಾಗುತ್ತೆ. ಹಳೆ ಮೊಬೈಲ್ ತಗೊಳ್ಳಿ, ಮತ್ತೆ ಡೈರೆಕ್ಟ್ ಆಗಿ ಪ್ಲೇ ಸ್ಟೋರ್ಗೆ ಬನ್ನಿ. ಪ್ಲೇ ಸ್ಟೋರ್ಗೆ ಬಂದ್ಮೇಲೆ ಇಲ್ಲೂ ಕೂಡ ಸೇಮ್ ಈ ಒಂದು ಅಪ್ಲಿಕೇಶನ್ ಸರ್ಚ್ ಕೂಡ ಮಾಡಬೇಕಾಗುತ್ತೆ. ನೋಡ್ಬೋದು ಅಪ್ಲಿಕೇಶನ್ ನೇಮ್ ಬಂದ್ಬಿಟ್ಟು ಅಟ್ ಹೋಮ್ ವಿಡಿಯೋ ಸ್ಟ್ರೀಮರ್ ಅಂತ. ಆ ಒಂದು ಅಪ್ಲಿಕೇಶನ್ ಅಂದ್ರೆ ಹೊಸ ಫೋನ್ ಇನ್ಸ್ಟಾಲ್ ಮಾಡಿದ್ರಲ್ಲ, ಆ ಒಂದು ಲೋಗೋ ಕಲರ್ ಬಂದ್ಬಿಟ್ಟು ರೆಡ್ ಕಲರ್ ಆಗಿದೆ. ಈ ಒಂದು ಅಪ್ಲಿಕೇಶನ್ ಕಲರ್ ಬಂದ್ಬಿಟ್ಟು ಬ್ಲೂ ಕಲರ್ ಕೂಡ ಆಗಿದೆ. ನೋಡ್ಕೊಂಡು ಇನ್ಸ್ಟಾಲ್ ಕೂಡ ಮಾಡ್ಕೊಳ್ಳಿ, ಕನ್ಫ್ಯೂಸ್ ಮಾಡ್ಕೊಂಬೇಡಿ. ಈ ಅಪ್ಲಿಕೇಶನ್ ಅಲ್ಲಿಗೆ ಡೌನ್ಲೋಡ್ ಮಾಡೋದು, ಅಲ್ಲಿಂದ ಇಲ್ಲಿ ಡೌನ್ಲೋಡ್ ಮಾಡೋದು ಮಾಡ್ಕೋಬೇಡಿ. ಕರೆಕ್ಟ್ ಆಗಿ ವಿಡಿಯೋನ ನೋಡಿ, ಅದಾದ್ಮೇಲೆ ನೀವು ಈಸಿಗೆ CC camera convert ಕೂಡ ಮಾಡ್ಕೊಬೋದು. ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳಿ, ಅದಾದ್ಮೇಲೆ ಸಿಂಪಲ್ ಆಗಿ ಓಪನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಲ್ಯಾಂಡ್ಸ್ಕೇಪ್ ಅಲ್ಲಿ ಅಪ್ಲಿಕೇಶನ್ ಓಪನ್ ಕೂಡ ಆಗುತ್ತೆ. ಸಿಂಪಲ್ ಆಗಿ ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಕೆಲವೊಂದು ಪರ್ಮಿಷನ್ ಕೂಡ ಸ್ಟಾರ್ಟಿಂಗ್ ಕೇಳುತ್ತೆ. ಆ ಒಂದು ಪರ್ಮಿಷನ್ ನೀವು ಇಲ್ಲಿ ಎನೇಬಲ್ ಕೂಡ ಮಾಡ್ಕೊಬೇಕಾಗುತ್ತೆ. ಅದಾದ್ಮೇಲೆ ನೋಡ್ಬೋದು ಸ್ಟಾರ್ಟಿಂಗ್ ನೀವು ಹೊಸ ಫೋನಿಂದ ಇದಕ್ಕೆ ಕನೆಕ್ಟ್ ಮಾಡ್ಕೊಬೇಕು ಅಂದ್ರೆ ಸಿಂಪಲ್ ಆಗಿ ಇಲ್ಲಿ ನೋಡ್ಬೋದು QR code ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಓಕೆ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ನೋಡ್ಬೋದು ಪರ್ಮಿಷನ್ ಕೂಡ ಕೇಳುತ್ತೆ, ಎನೇಬಲ್ ಮಾಡಿ. ಮತ್ತೆ ನೋಡ್ಬೋದು ಒಂದು QR code ಕೂಡ ಶೋ ಆಗುತ್ತೆ. ಈಗ ನೀವೇನ್ ಮಾಡ್ಬೇಕಾಗುತ್ತೆ ಅಂದ್ರೆ ಹೊಸ ಫೋನ್ ತಗೊಳ್ಳಿ. ಹೊಸ ಫೋನ್ ತಗೊಂಡ್ಮೇಲೆ ಪ್ಲಸ್ ಐಕನ್ ಕಾಣುತ್ತಲ್ಲ, ಸಿಂಪಲ್ ಆಗಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು add camera by QR code ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಆ ಪರ್ಮಿಷನ್ ಕೂಡ ಎನೇಬಲ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಕ್ಯಾಮ್ರಾ ಕೂಡ ಓಪನ್ ಆಗುತ್ತೆ. ಸಿಂಪಲ್ ಆಗಿ ಈ ಒಂದು QR code ಅನ್ನ ಒಂದು ಹೊಸ ಫೋನಿಂದ ಸ್ಕ್ಯಾನ್ ಕೂಡ ಮಾಡಬೇಕಾಗುತ್ತೆ. ನೋಡ್ಬೋದು ಈ ರೀತಿ ಸ್ಕ್ಯಾನ್ ಮಾಡಿ ನೋಡ್ಬೋದು ಇನ್ಸ್ಟಂಟ್ ಆಗಿ ಕನೆಕ್ಟ್ ಕೂಡ ಆಗುತ್ತೆ. ಅದಾದ್ಮೇಲೆ ಮತ್ತೆ ನಿಮ್ಮ ಒಂದು ಹೊಸ ಫೋನ್ ಹಾಗೆ ಸೈಡ್ ಅಲ್ಲಿ ಇಡಿ. ಮತ್ತೆ ನೋಡ್ಬೋದು ಈ ಒಂದು ಫೋನ್ ತಗೊಂಡ್ಮೇಲೆ ಎನೇಬಲ್ ಮಾನಿಟರಿಂಗ್ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕೆಲವೊಂದು ಪರ್ಮಿಷನ್ ಕೂಡ ಕೇಳುತ್ತೆ. ಆ ಒಂದು ಪರ್ಮಿಷನ್ ಎನೇಬಲ್ ಮಾಡ್ತಾ ನಂಗೆ ಫ್ರೆಂಡ್ಸ್ ಈಗ ನೋಡ್ಬೋದು ಈ ಒಂದು ಅಂದ್ರೆ ಹೊಸ ಫೋನಲ್ಲಿ ಈಗ ವಿಡಿಯೋ ಪ್ಲೇ ಕೂಡ ಆಗ್ತಿದೆ. ಈ ಒಂದು ಕ್ಯಾಮ್ರಾನ ಹಾಗೆ ನೋಡ್ಬೋದು, ಈ ರೀತಿ ಸೈಡ್ ಅಪ್ ಕೂಡ ಮಾಡ್ತೀನಿ. ಈಗ ನೋಡ್ತಾರೆ ಅಲ್ಲಿ ಏನು ನಾನು ಇದು ಮಾಡ್ತಾ ಇದ್ದೀನಿ ಲೈವ್ ಆಗಿ ಈ ಒಂದು ಫೋನಲ್ಲಿ ಆ ಒಂದು ಫೋಟೋಜಲ್ಲಿ ಬರ್ತಿರುವಂಥದ್ದು. ನೀವು ಇದನ್ನ ಎಲ್ಲಿ ಇಡಬೇಕು ಅದನ್ನ ಕರೆಕ್ಟಾಗಿ ಫೋನನ್ನು ಹೋಲ್ಡ್ ಮಾಡಿ ಇಡಿ. ಅದಾದ್ಮೇಲೆ ನೀವು ಎಷ್ಟು ದೂರದಿಂದ ಬೇಕಾದ್ರೂ ಕೂತ್ಕೊಂಡು ಈ ಒಂದು ಕ್ಯಾಮ್ರಾ ನೀವು ಕಂಟ್ರೋಲ್ ಕೂಡ ಮಾಡ್ಬೋದು. ಅದೇ ರೀತಿಯಾಗಿ ಮಾತಾಡಬೇಕು ಅಂದರೆ, ಜೂಮ್ ಮಾಡಬೇಕು ಅಂದರೆ ಇಲ್ಲಿ ಆಪ್ಷನ್ ಕೂಡ ಇದೆ, ಅದನ್ನ ಕೂಡ ತುಂಬ ಈಸಿಯಾಗಿ ಚೆಕ್ ಕೂಡ ಮಾಡ್ಕೊಬೋದು. ಮತ್ತೆ ಇನ್ನೊಂದೇನು ಅಂದರೆ ಫೋನಲ್ಲಿ ಎಷ್ಟು ಚಾರ್ಜ್ ಇದೆ ಅದು ಕೂಡ ಅಲ್ಲೇ ಶೋ ಕೂಡ ಆಗುತ್ತೆ. ಅದಾದಮೇಲೆ ನೀವು ಪ್ರತಿದಿನ ಫೋನ್ನ ಚಾರ್ಜ್ ಮಾಡಿ ಇಟ್ಟರೆ ತುಂಬ ಒಳ್ಳೇದು ಅಂತ ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ನೀವು ಈ ಒಂದು ಫ್ಯೂಚರ್ಗಳನ್ನ ಯೂಸ್ ಮಾಡಬೇಕು ಅಂದರೆ ಪ್ರೀಮಿಯಂ ವರ್ಷನ ಕೂಡ ಪರ್ಚೇಸ್ ಮಾಡೋಕ್ಕಾಗುತ್ತೆ. ಬೇಡ ಗುರು, ನಾವು ಹೀಗೆ ನಾರ್ಮಲ್ಗೆ ಯೂಸ್ ಮಾಡ್ತೀವಿ ಸಾಕು ಅಂದರೆ ಜಸ್ಟ್ ನಿಮ್ಮ ಒಂದು ಫೋನನ್ನು ಎಲ್ಲರೂ ಈ ರೀತಿ ಇಟ್ಬಿಡಿ ಸಾಕು ಒಂದು ಕರೆಕ್ಟಾಗಿ ನಿಮ್ಮ Phone CC Camera ಆಗಿ ವರ್ಕ್ ಕೂಡ ಆಗ್ತಾ ಇರುತ್ತೆ. ಮತ್ತು ನಿಮ್ಮ ಹಳೆ ಹೊಸ ಫೋನಲ್ಲಿ ಇದು ನೀವು ಎಲ್ಲರೂ ಕೂತ್ಕೊಂಡು ಆಕ್ಸೆಸ್ ಕೂಡ ಮಾಡ್ಬೋದು. ನಿಮ್ಮ ಹಳೆಯ ಫೋನ್ನ CC ಕ್ಯಾಮ್ರಾಗೆ ಕನ್ವರ್ಟ್ ಮಾಡೋಕ್ಕೆ ಇದೊಂದು ಬೆಸ್ಟ್ ಮೆಥಡ್ ಕೂಡ ಆಗಿದೆ. ಯಾರು ಬೇಕಾದ್ರೂ ಟ್ರೈ ಮಾಡಿ. ನಿಮ್ಮ ಮನೆಯಲ್ಲಿ ಹಳೆಯ ಫೋನಿಂದ CC Camera ಆಗಿ ಯೂಸ್ ಕೂಡ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಾಟ್ಸಪ್ ಫೇಸ್ಬುಕ್ಕಲ್ಲಿ ಆದಷ್ಟು ಶೇರ್ ಮಾಡಿ. ತುಂಬ ಜನಕ್ಕೆ ಒಂದು ವಿಡಿಯೋ ಯೂಸ್ ಕೂಡ ಆಗುತ್ತೆ, ದಯವಿಟ್ಟು ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ಕಂಟೆಂಟ್ಗಳನ್ನು ಮುಂದೆ ನೋಡಬೇಕು ಅಂದರೆ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. Thank you for watching.